ನಮಸ್ಕಾರ. ಈ ನಂಬರ್ ಇರೋ 500 ರೂಪಾಯಿ ನೋಟುಗಳು ಸುಮ್ಮನೆ ಯಾರಿಗೂ ಸಿಗಲ್ಲ. ಖಂಡಿತವಾಗ್ಲೂ ಸಿಕ್ಕರೆ ಮಾತ್ರ ಬಿಡಕ್ಕೆ ಹೋಗ್ಬೇಡಿ. ಮನೆಯಲ್ಲಿ, ದೇವ್ರ ಮನೆಯಲ್ಲಿ ಇಟ್ಟು ಪೂಜೆ ಮಾಡಿ, ಅಥವಾ ವ್ಯಾಪಾರ ಮಾಡೋ ಸ್ಥಳದಲ್ಲಿ, ಬಿಸ್ನೆಸ್ಸಲ್ಲಿ ವ್ಯಾಪಾರ ಮಾಡುವ ಸ್ಥಳದಲ್ಲಿ ಇಟ್ಟು ಪೂಜೆ ಮಾಡ್ಕೊಳ್ಳಿ. ಅಥವಾ ನಿಮ್ಮ ಪರ್ಸು, ಜೇಬ್ನಲ್ಲಿ, ವ್ಯಾಲೆಟಲ್ಲಿ, ವೆನೈಟಿ ಬ್ಯಾಗ್ನಲ್ಲಿ ಇದನ್ನು ಇಟ್ಕೊಂಡು ಪೂಜೆ ಮಾಡಿಕೊಂಡು ಯಾವ ಮಂತ್ರ ಹೇಳ್ಕೊಬೇಕು ಹೇಳ್ತೀನಿ. ಖಂಡಿತವಾಗ್ಲೂ ದುಡ್ಡಿನ ವಿಚಾರದಲ್ಲಿ ಎಕ್ಸಲೆಂಟಾಗಿ ಆಗ್ತೀರಾ. ಈ ನಂಬರಿರೋ 500 ರೂಪಾಯಿ ನೋಟುಗಳು ಸುಮ್ಮನೆ ಯಾರಿಗೂ ಸಿಗೋದಕ್ಕೆ ಸಾಧ್ಯನೇ ಇಲ್ಲ, ಚಾನ್ಸೇ ಇಲ್ಲ. ಬೇಕಾದರೆ ನೀವು ಚೆಕ್ ಮಾಡ್ಕೊಳ್ಳಿ, ಈಗಲೇ ತೆಗೆದು ಚೆಕ್ ಮಾಡ್ತಿರ್ತೀರ ನೀವು. ಈ ನಂಬರಿರೋ 500 ರೂಪಾಯಿ ನೋಟುಗಳು ನಿಮಗೆ ಸಿಗೋಕೆ ಸಾಧ್ಯನೇ ಇಲ್ಲ. ಸಿಕ್ಕರೆ ನೀವೇ ಲಕ್ಕಿಯೆಸ್ಟ್ ಪರ್ಸನ್ಸು, ಅದೃಷ್ಟದ ಪರ್ಸನ್ಸು. ಯಾವ ನಂಬರ್ ಇರೋ 500 ರೂಪಾಯಿ ನೋಟು ಅಂತ ಹೇಳ್ತೀನಿ. ವಿಡಿಯೋ ಪೂರ್ತಿ ನೋಡಿ, ಎಲ್ಲೂ ಸ್ಕಿಪ್ ಮಾಡೋಕ್ಕೆ ಹೋಗ್ಬೇಡಿ. ಮೊದಲು ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದವರು, ಮೊದಲನೇ ಬಾರಿ ವಿಡಿಯೋ ನೋಡ್ತಾ ಇದ್ದವರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ನೋಡಿ, ನಿಮ್ಮ 500 ರೂಪಾಯಿ ನೋಟುಗಳಲ್ಲಿ ಈ ನಂಬರು ಯಾವುದಪ್ಪ ಅದು ನಂಬರು ಅಂದರೆ 565656. ಈ ನಂಬರು 500 ರೂಪಾಯಿ ನೋಟ್ ತೆಗೀರಿ, ಇವಾಗಲೇ ತೆಗಿತಿದ್ದೀರಾ ತಾನೇ? ಹಾಂ, 500 ರೂಪಾಯಿ ನೋಟ್ ತೆಗೆದ್ರಾ? ಈಗ ನೋಡ್ಕೊಳ್ಳಿ ಈ ನಂಬರು 565656. 5 ನಂಬರ್ ಬಂದು ನಾರಾಯಣ, 6 ನಂಬರ್ ಬಂದು ಲಕ್ಷ್ಮೀ ನಂಬರು. ನೀವು ಹೆಂಗೇ ಕೂಡಿ 6 ಬರುತ್ತೆ. ಈ ನಂಬರೇ ಇರಬೇಕು, 565656. ಈ ನಂಬರು ಖಂಡಿತವಾಗ್ಲೂ ಈ ನಂಬರು ಸುಮ್ಮನೆ ಯಾರಿಗೂ ಸಿಗಲ್ಲ. 500 ರೂಪಾಯಿ ನೋಟುಗಳಲ್ಲಿ ಈ ನಂಬರ್ ಸಿಕ್ಕರೆ ಬಿಡಕ್ಕೆ ಹೋಗ್ಬಿಡಿ. ಮನೆಯಲ್ಲೇ ಇಟ್ಟು ದೇವ್ರ ಮನೆಯಲ್ಲಿ ಪೂಜೆ ಮಾಡಿ, ಲ್ಯಾಮಿನೇಷನ್ ಮಾಡಿಸ್ಕೊಂಬಿಟ್ಟು ಪೂಜೆ ಮಾಡಿ, ಅಥವಾ ವ್ಯಾಪಾರ ಮಾಡೋ ಸ್ಥಳದಲ್ಲಿ ಲ್ಯಾಮಿನೇಷನ್ ಮಾಡಿ ಇಟ್ಕೊಂಬಿಡಿ. ಯಥೇಚ್ಛವಾಗಿ ಓಂ ನಮೋ ಧನದಾಹೇ ಸ್ವಾಹ, ಓಂ ನಮೋ ಧನದಾಹೇ ಸ್ವಾಹ, ಓಂ ಶ್ರೀಂ ಶ್ರೀಂ ಶ್ರೀ ಮಹಾಲಕ್ಷ್ಮೀ ನಮಃ, ಧನಂ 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 ದೇಹಿ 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 ಫಟ್ ಸ್ವಾಹ ಅಂತ ಈ ಮಂತ್ರ ಅನ್ಲಿಮಿಟೆಡ್ ಪಠಣೆ ಮಾಡ್ತಾ ಬನ್ನಿ. ಖಂಡಿತವಾಗ್ಲೂ ಈ ನಂಬರಿರೋ 500 ರೂಪಾಯಿ ನೋಟುಗಳು ಸಿಗಕ್ಕೆ ಸಾಧ್ಯನೇ ಇಲ್ಲ. ವೀಕ್ಷಕರೇ, ಹೇಳ್ತಾ ಇದ್ದೀನಿ, ಇವೆಲ್ಲ ಪವರ್ಫುಲ್ ಲಕ್ಷ್ಮೀನಾರಾಯಣನ ನಂಬರು, ಲಕ್ಷ್ಮೀ ವೆಂಕಟೇಶ್ವರನ ನಂಬರು. ಚೆಕ್ ಮಾಡ್ಕೊಳ್ಳಿ.
ಈ ನಂಬರ್ ಸಿಕ್ಕರೆ ನೀವೇ ಅದೃಷ್ಟವಂತರು, ನೀವೇ ಭಾಗ್ಯಶಾಲಿಗಳು. ಖಂಡಿತವಾಗ್ಲೂ ದುಡ್ಡಿನ ವಿಚಾರದಲ್ಲಿ, ಹಣಕಾಸಿನ ವಿಚಾರದಲ್ಲಿ ಎಕ್ಸಲೆಂಟಾಗಿ ಆಗ್ತೀರಾ ಖಂಡಿತವಾಗ್ಲೂ. ಇವಾಗಲೇ ಸರ್ಚ್ ಮಾಡಿ, ಇವಾಗಲೇ ಹುಡುಕಿ. ಈ ನಂಬರಿರೋ 500 ರೂಪಾಯಿ ನೋಟುಗಳು ಸಿಕ್ಕರೆ ಎಲ್ಲೇ ಸಿಕ್ಕರೂ ಬಿಡೋಕೆ ಹೋಗ್ಬೇಡಿ, ಯಾರಿಗೂ ಕೊಡೋಕ್ಕೆ ಹೋಗ್ಬೇಡಿ. ಈ ನಂಬರ್ ನಿಮ್ಮಲ್ಲೇ ಸದಾ ಪರ್ಸು, ವೆನಿಟಿ ಬ್ಯಾಗು, ಜೇಬಿನಲ್ಲಿ, ವ್ಯಾಲೆಟ್ಟಲ್ಲೇ ಇಟ್ಕೊಂಡು ಈ ಮಂತ್ರನ ಅನ್ಲಿಮಿಟೆಡ್ ಪಠಣೆ ಮಾಡಿ. ಖಂಡಿತವಾಗ್ಲೂ ಅದೃಷ್ಟ, ಲಕ್ ಅನ್ನೋದು ಆಕ್ಟಿವೇಟ್ ಆಗ್ತಾ ಹೋಗುತ್ತೆ. ಎಷ್ಟೋ ಜನ ಅನ್ಕೊಂತಿರ್ತಾರೆ, ನನಗೆ ಅದೃಷ್ಟ ಯಾವಾಗ ಬರುತ್ತಪ್ಪ, ಅದೃಷ್ಟ ಯಾವಾಗ ತಿರುಗುತ್ತಪ್ಪ, ನನಗೆ ಲಕ್ ಯಾವಾಗ ತಿರುಗುತ್ತಪ್ಪ ಅಂತಿರ್ತಾರೆ. ಇಂತಿಂಥ ನೋಟುಗಳು ಸಿಕ್ಕಾಗ ನಿಮಗೆ ಅದೃಷ್ಟ ವಿಪರೀತ ತಿರುಗ್ತಾ ಹೋಗುತ್ತೆ. ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದವರು, ಮೊದಲನೇ ಬಾರಿ ವಿಡಿಯೋ ನೋಡ್ತಾ ಇದ್ದವರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ನಮಸ್ಕಾರ.